ಬೇಕು ಬೇಕು. ಬೀದಿ ದನಗಳ ಹಾವಳಿಗೆ, ಬೀದಿ ದನಗಳು ರೈತರ ಎಲ್ಲಾ ಬಿತ್ತನೆ ಮಾಡಿದ ಬೆಳೆಗಳನ್ನು ನಾಶ ಮಾಡುತ್ತಿವೆ. ಇದಕ್ಕೆ ಯಾರು ಅಧಿಕಾರಿಗಳು ಏನು ಇಲ್ಲಿ ತನಕ ಯಾವುದೇ ಕ್ರಮ ತಗೊಂಡಿಲ್ಲ. ಎಲ್ಲೆಲ್ಲಿ ಮಾತ್ರ ನುಗ್ತಾ ಇಲ್ಲ, ಉಳಿದೆಲ್ಲ ರಸ್ತೆಯಲ್ಲಿ ಮಾತ್ರ. ರಸ್ತೆಗೂ ಕೂಡ ತುಂಬಾ ಅಡಚಣೆ ಆಗಿದೆ. ಗಾಡಿಗಳು ತಿರುಗಾಡೋದಾಗ್ಲಿ ಅಥವಾ ಅಲ್ಲಿ ಜಮೀನುಗಳು ಟ್ರಾಫಿಕ್ ಅಂದ್ರೆ ಕೇಳಬೇಡಿ, ಫುಲ್ ಜಾಮ್ ಆಗಿದೆ. ಜೀವಘಾತಕ ಆಗುತ್ತೆ, ಅಪಘಾತ ಆಗ್ತಾ ಇವೆ. ಮತ್ತೆ ಎಲ್ಲಾ ಅಧಿಕಾರಿಗಳು, ಸಂಬಂಧಪಟ್ಟ ಎಲ್ಲಾ ಅಧಿಕಾರಿಗಳು ಇದೇ ರಸ್ತೆಯಲ್ಲಿ ತಿರುಗಾಡ್ತಾರೆ, ಇದೇ ರಸ್ತೆಯಲ್ಲಿ ಇರ್ತಾರೆ. ಆದ್ರೆ ಯಾರಿಗೂ ಈ ಕಣ್ಣಿಗೆ ಕಂಡಿಲ್ಲ. ಯಾಕೆ ಸುಮ್ಕಿದ್ದಾರೆ? ಅದಕ್ಕೆ ಕಾರಣ ಏನು? ಇವಾಗ ಒಂದೇನಾದ್ರೂ ಬೈಕು ರಸ್ತೆ ಬದಿಯಲ್ಲಿ ಹಚ್ಚಿದ್ರೆ ಅದರ ಪ್ಲಗ್ ತೆಗಿತಾರೆ, ವಾಲ್ಟು ತೆಗಿತಾರೆ, ಪಂಚರ್ ಮಾಡ್ತಾರೆ, ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ ಹೇಳ್ತಾರೆ. ದನಗಳು ನಡು ರಸ್ತೆಯಲ್ಲಿ ಮಲಗುತ್ತೆ. ಇದಕ್ಕೆ ಯಾಕೆ ಟ್ರಾಫಿಕ್ ಜಾಮ್ ಆಗಲ್ಲ? ಇದ್ರ ಬಗ್ಗೆ ಯಾರು ಧ್ವನಿ ಎತ್ತಾ ಇಲ್ಲ? ಇದ್ರ ಬಗ್ಗೆ ಯಾರು ಯಾಕೆ ಕ್ರಮ ತಗೊಂತಾ ಇಲ್ಲ? ಇದರ ವಿಚಾರದಿಂದ ರೈತರಿಗೆ ಹಗಲು ರಾತ್ರಿ ನಿದ್ದೆ ಇಲ್ಲದಂಗಾಗಿದೆ. ನಿಮಗೆ ಫೋಟೋಸ್ ನಾನು ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ. ಇದು ಹಗಲು, ಇದು ಹಗಲಲ್ಲಿ ಈ ತರ ನುಗ್ಗುತ್ತೆ, ಇದು ರಾತ್ರಿಯಲ್ಲಿ. ಮತ್ತೆ ರೈತರು ಯಾವಾಗ ನೆಮ್ಮದಿಯಿಂದ ನಿದ್ದೆ ಮಾಡಬೇಕು, ಯಾವಾಗ ಊಟ ಮಾಡಬೇಕು, ಏನ್ ಮಾಡ್ಬೇಕು? ಸತತ ಮುಂಗಾರು ಬಿತ್ತನೆ ಆದಲ್ಲಿಂದ ಒಂದು ತಿಂಗಳಾಯ್ತು, ಅಲ್ಲಿವರೆಗೆ ರೈತರಿಗೆ ನೆಮ್ಮದಿ ಇಲ್ಲ.
ಸಂಬಂಧಪಟ್ಟಂತ ದನ ಏನದಾವ ಅವ್ರು ತಗೊಂಡೋಗಿ ಕಟ್ಟಿ ಹಾಕೋಬೇಕು ಒಂದು. ಇಲ್ಲ ಅಂದ್ರೆ ಬಡ ಬಡ ಗೋಶಾಲೆಗಳಿಗೆ ಕಳಿಸ್ಬೇಕು, ಇಲ್ಲ ಸರ್ಕಾರ ಒಂದು ಎತ್ತರ ತಗೊಂಡೋಗಿ ದಂಡಿಗೆ ಹಚ್ಬೇಕು. ರಸ್ತೆ ಬದಿ ನೀ ನಮ್ಮನೆ ಮಕ್ಕೋತಾವ, ಅಲ್ಲಿ ಸಾಕಷ್ಟು ಜನ ಗಾಡಿ ಹಾಕೊಂಡ್ಬಿಡ್ತಾರ, ಮಕ್ಕಳು ಮುದುಕರು ಅಡ್ಡಾಡ್ತಾರ, ಅಲ್ಲೇ ಬಾಯಿ ಹಾಕಿ ತುಳಿತಾವ. ಎಷ್ಟೋ ಜನ ಹೊಡೆದ್ರು ಸಹಿತ ಬಿಡಂಗಿಲ್ಲ. ಅದಕ್ಕ ಜೀವಘಾತಕ್ಕಾಗಿ ಮುದ್ದೋದಾಗ ದನಗಳ ಹಾವಳಿ ಭಾಳ ಆಗೈತಿ. ಬಜಾರ್ದಾಗ, ಸರ್ಕಲ್ನಾಗ, ಅಲ್ಲಿ ಎಲ್ಲಿ ನೋಡಿದ್ರು ಅಲ್ಲೇ. ಇವು ಈಗಾಗಲೇ ಸಾಕಷ್ಟು ಮನವಿಗಳನ್ನು ಕೊಟ್ಟಾರ, ಕೊಟ್ಟರು ಸಹಿತ ಯಾವುದೇ ಸ್ಪಂದನೆ ಆಗಿಲ್ಲ, ಏನೂ ಆಗಿಲ್ಲ. ಬರೀ ಹಂಗೆ ಹೇಳೋದಾಗೈತಿ, ಕೇಳೋದಾಗೈತಿ, ಹೋಗೋದಾಗೈತಿ. ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕ್ರಮ ತಗೊಂಡು ಇವುಗಳನ್ನ ಸರಿಯಾದ ರೀತಿ ಹಚ್ಚಿ ಸಾರ್ವಜನಿಕ ಸದುಪಯೋಗ ಮಾಡಿಸ್ಕೊಡ್ಬೇಕಂತ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತೀವಿ.
ಅಲ್ಲ, ಯಾಕೆ ಇದ್ರ ಮೇಲೆ ಅವರು ಕ್ರಮ ತಗೊಂತಾ ಇಲ್ಲ ಅನ್ನೋದು ಪ್ರಶ್ನೆ.
ಇದನ್ನ ಆದಷ್ಟು ಬೇಗನೆ ತ್ವರಿತಗತಿಯಲ್ಲಿ ಅವರನ್ನ ಈ ಒಂದು ಪರಿಹಾರ ಮಾಡಬೇಕು ಅಂತೇಳಿ ನಮ್ದು ಮನವಿ ಆಗಿದೆ. ನಮ್ಮ ತಾಳಿಗುಟ್ಟೆ ಅಂತ ಹೇಳಿ ನಾವು ಅಡ್ಡಾಡ ಮಕ್ಕಳು ಕರ್ಕೊಂಡು ಅಡ್ಡಾಡ್ತಿರ್ತೀವಿ, ಸಾಕಷ್ಟು ಜನ ಅಡ್ಡಾಡ್ತೀವಿ ನೋಡಿ. ಅಲ್ಲಿ ತಂಗಡಿ ರೋಡಿಗೆ ನೋಡ್ರಿ, ಮುಂಜಾನೆ ರಾತ್ರಿ ಹಿಡಿದು ಮುಂಜಾನೆ ತನಕ ಅದೇನೈತೆ ದಂದ ಕೊಂಡೋಡಿ ಆಗ್ಬಿಟ್ಟೈತೆ ರಸ್ತೆ, ಹೈವೇ ರಸ್ತೆ. ಸಾಕಷ್ಟು ಗಾಡಿಗಳು ಅಡ್ಡಾಡ್ತಾರೆ, ದಂದ ಕೊಂಡೋಡಿ ಆಗ್ಬಿಟ್ಟೈತೆ. ಅಲ್ಲಿ ಹೆಂಡಿ ಪಂಡಿ ಸಾದ್ರು ಪ್ರೆಸೆಂಟ್ ಆಗಿ ನಿಮ್ಗೆ ಕಾಣುತ್ತದೆ.
ಅಲ್ಲಿ ಎಷ್ಟೋ ಜನ ಹಾಕೊಂಡ್ ಬಿದ್ದಾರೆ ಗಾಡಿ ಹಾಕೊಂಡು. ಒಂದಿಬ್ಬರು ಕೈಕಾಲು ಮುರಿದಾವ, ಒಂದಿಬ್ಬರು ಮಕ್ಕಳು ಬಿದ್ದಾವ. ಅಲ್ಲಿ ಅಡ್ಡಾಡಕ್ ರಸ್ತೆ ಇಲ್ಲ, ಪೂರ ರಸ್ತೆ ತುಂಬ ಬಿಡ್ತಾವ. ಮುಂದೆ ಹೋಗೋ ನೋಡಕ್ಕೆ ಹಿಂದೆ ಹೋಗೋ ಹಿಂದೆ ಗುತ್ತಾನ, ಮುಂದೆ ಹೋಗೋ ಮುಂದೆ ಗುತ್ತಾನ. ಇದನ್ನ ಯಾರು ನೋಡ್ತಾ ಇಲ್ಲ, ಅಲ್ಲೇ ಅಡ್ಡಾಡ್ತಾರೆ ಹೊರತಾಗಿ ಯಾರು ಕಣ್ ತೆಗಿತಿಲ್ಲ. ಅದಕ್ಕೆ ಸ್ವಲ್ಪ ಕಣ್ ತೆಗೆದು ನೋಡಿ ಈ ದನಗಳಿಗೆ ಎಲ್ಲಾರ ಒಂದು ದಂಡಿಗೆ ಹಚ್ಚಬೇಕು. ಇಲ್ಲಾಂದ್ರೆ ತಗೊಂಡ್ ಹೋಗಿ ಸರ್ಕಾರ ಎಲ್ಲಾರ ಅದನ್ನ ಗೋಮಾಳ ಮಾಡ್ಬೇಕು. ಕಡೆಗೆ ಸಂಬಂಧಪಟ್ಟಂತ ಆ ದನಗಳ ಮಾಲೀಕರಿಗೆ ಕರೆದು ದಂಡ ಹಾಕಿ ಅವ್ರ ಮನ್ಯಾಗ ಕಟ್ಕೊಳ್ಳುವಂತ ವ್ಯವಸ್ಥೆ ಆಗ್ಬೇಕು. ಅವ್ರು ಏನ್ ಮಾಡ್ತಾರ, ದನ ತರ್ತಾರ ಬಿಡ್ತಾರ, ಯಾವಾಗ ಕೊಯ್ಬೇಕು ಯಾವಾಗ ಮಾರ್ಬೇಕು ಅವಾಗ ತಗೊಂಡ್ ಹೋಗ್ತಾರ, ಕೊಯ್ತಾರ, ಅವ್ರ ಉಪಯೋಗ ಮಾಡ್ತಾರೆ. ಸುಮ್ಮ ಅಡ್ಡಾಡಿ ಮೈಯಾಗ ಅದು ಯಾರ ಜೀವ ಹೋಗೋದಕ್ಕ ಏನಾರ ಹೋಗೋದಕ್ಕ ಅವ್ರಿಗೆ ಏನು ಪರವಾಗಿಲ್ಲ, ಅದು ಪರವಾಗಿಲ್ಲ.
ಆಯ್ತು.
ಅದು ಯಾರು ಹಿಡ್ಕೊಂಡಾಗ ಅವಾಗ ಬರ್ತಾರ ಮಾಲಕರು, ಏ ನಮ್ದ್ರಿ ಇದು ನಮ್ದು ಅಂತೇಳಿ. ಅದು ಯಾರ ಜೀವ ಹೋಗೋ ಮುಂದೆ ಬರಂಗಿಲ್ಲ ಅವ್ರು.
ಹಾಂ,
ಅದಕ್ಕೆ ಏನಾರ ಅನಾಹುತ ಆದಾಗ ಅವಾಗ ಬರ್ತಾರೆ, ಏ ನಮ್ದು ಹಿಂಡತ್ರಿ ಇದು ನಮ್ದು ಅನ್ನುವಂಥದ್ದು ಬರ್ತಾರೆ. ಜೀವದಾಗ ನಮ್ದಲ್ಲ ನಿಮ್ದಲ್ಲ ಅನ್ನುವಂಥ ಮಾತುಗಳು ನಡಾಗತ್ತೆ. ಅದಕ್ಕೆ ಇದನ್ನ ಕಡಿವಾಣ ಹಾಕ್ಬೇಕು. ಆಮೇಲೆ ಬೀದಿ ನಾಯಿಗಳು ಹಾವಳಿನೂ ಹೆಚ್ಚಾಗೈತೆ ಇದ್ರ ಜೊತೆಗೆ. ಆದಷ್ಟು ಎಲ್ಲೋ ಓಣ್ಯಾಗ ಮಕ್ಕಳು ಮರಿ ಸದಕ್ಕೆ ಅಡ್ಡಾಡ್ದಂಗೆ ಆಗೈತಿ. ಇವೆಲ್ಲ ಕಡಿವಾಣ ಹಾಕ್ಬೇಕು ಇವು.
ಆಯ್ತು. ಮನೆ
ಮಾಲೀಕರಿಲ್ಲದ ಬೀದಿ ದನಗಳು ಹಾವಳಿಯನ್ನು ತಡೆಗಟ್ಟಿ ರೈತರ ಬೆಳೆಯನ್ನು ಉಳಿಸುವ ಕುರಿತು. ಮಾನ್ಯರೇ, ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಮುದ್ದೇಬಿಹಾಳದ ಪಟ್ಟಣದ ರೈತರ ತಮ್ಮಲ್ಲಿಗೆ ಸಲ್ಲಿಸುತ್ತಿರುವ ಮನವಿ ಪತ್ರ ಏನೆಂದರೆ, ಮುದ್ದೇಬಿಹಾಳ ಪಟ್ಟಣದಲ್ಲಿ ಬೀದಿ ದನಗಳು ಹಾವಳಿ ಹೆಚ್ಚಾಗಿದ್ದು ಹೊಲದಲ್ಲಿ ಬೆಳೆದಿರುವ ಬೆಳೆಗಳನ್ನು ನಾಶ ಮಾಡುತ್ತಾ ಇವೆ. ನಾವುಗಳು ಕಷ್ಟಪಟ್ಟು ಅಲ್ಲಿ ಇಲ್ಲಿ ಸಾಲ ಕೇಳಿ ಹಣವನ್ನು ಹೊಂದಿಸಿಕೊಂಡು ಬಿತ್ತನೆಯನ್ನು ಮಾಡಿ ಬೆಳೆಯನ್ನು ಬೆಳೆಯುತ್ತಾ ಇದ್ದೇವೆ. ಒಂದು ಕಡೆ ಮಳೆ ಅತಿವೃಷ್ಟಿ ಮತ್ತು ಅನಾವೃಷ್ಟಿಯಿಂದ ಬೆಳೆಗಳು ಹಾಳಾಗುತ್ತಾ ಇವೆ. ಇನ್ನೊಂದು ಕಡೆ ಸಾಲ ಮಾಡಿ ತಂದು ಹಾಕಿರುವ ಬಿತ್ತನೆ ಬೀಜಗಳನ್ನು ಬೀದಿ ದನಗಳು ನಾಶ ಮಾಡಿ ನಮ್ಮ ಬದುಕಿಗೆ ಕೊಳ್ಳೆ ಇಡ್ತಾ ಇವೆ. ಒಂದು ಸಾರಿ ಜಮೀನಿಗೆ ಬಂದರೆ 45ರಿಂದ 50 ದನಗಳು ಒಟ್ಟಿಗೆ ಬಂದು ಬೇಲಿ ಹಾರಿ ಬಂದು ಬೆಳೆಯನ್ನು ನಾಶ ಮಾಡುವುದಲ್ಲದೆ ನಮ್ಮ ಜಮೀನನ್ನು ಹಾಳು ಮಾಡುತ್ತಾ ಇದ್ದಾವೆ. ನಾವೇನಾದರೂ ಆ ದನಗಳನ್ನು ತಡೆಯಲು ಹೋದರೆ ಆ ದನಗಳಿಗೆ ಮದ ಬಂದ ಹಾಗೆ ವರ್ತನೆ ಮಾಡಿ ನಮ್ಮ ಮೇಲೆ ಎಗರಿ ಬಂದು ನಮ್ಮ ಮೇಲೆ ದಾಳಿ ಮಾಡಲು ಬರುತ್ತವೆ. ಕಾರಣ ನಮ್ಮ ಅಳಲು ಸ್ವೀಕರಿಸಿ ಸದರಿ ಮಾಲೀಕರಿಲ್ಲದ ದನಗಳನ್ನು ಗೋಶಾಲೆಗೆ ಕಳಿಸಬೇಕು ತಮ್ಮಲ್ಲಿ ಕೇಳಿಕೊಳ್ಳುವ ವಿನಂತಿ. ಇದರಿಂದ ನಮಗೆ ದಯವಿಟ್ಟು ಮುಕ್ತಿಗೊಳಿಸಿ. ಅಲ್ಲ, ಇದು ಯಾವ ತರ ನೀವು ನಮ್ಗೆ ಪರಿಹಾರ ಕೊಡ್ತೀರಂತ?
ಆರೋಗ್ಯ ಅಧಿಕಾರಿ ಗಮನಕ್ಕೆ ಬರ್ತಂಬರಿ ಅದು. ಆರೋಗ್ಯ ಅಧಿಕಾರಿ ಯಾರು ಅದಾರ?
ಕರೆಕ್ಟ್. ನಾವು ಯಾವಾಗ ನಿಮ್ಮ ಹತ್ರ ಪರಿಹಾರ ಇದು ಮಾಡ್ಬೋದು ಅಂದ್ರೆ, ಇವಾಗ ನೀವು ಹೇಳ್ತಾರಲ್ಲ ಬರ್ತಾರೆ ಅವ್ರ ಬಗ್ಗೆ ಮಾತಾಡ್ತೀನಿ ಅಂತ. ಈಗ ಸಡನ್ ನಾವು ಇವತ್ತೇ ನೀವು ಶುರು ಮಾಡಿದ್ರೆ ನಮ್ಗೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಇವಾಗ ಒಂದು ತಿಂಗಳಿಂದ ಆಗಿದ್ದು ಸಮಸ್ಯೆ ಆಗುತ್ತೆ. ಅದಕ್ಕೆ ಬರ್ರಿ.
ಅಲ್ಲಿ ಹಿಂದಿಂದ ಹೋಗ್ತೀನಿ.